ಹಾಯ್ ಎಲ್ಲರಿಗೂ, welcome back to Ramya Mangaluru recipe ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು special recipe crispy crunch chicken. ತುಂಬ ಸುಲಭವಾಗಿ ಮಾಡುವಂಥ ಕ್ರಂಚ್ ಚಿಕನ್, ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಒಂದು ರೆಸಿಪಿ. ಇದನ್ನು ಸ್ನ್ಯಾಕ್ಸ್ ಥರನೂ ತಿನ್ಬೋದು, ಬಿರಿಯಾನಿ ಜೊತೆನೂ ತಿನ್ಬೋದು, ರೈಸ್ ಜೊತೆನೂ ತಿನ್ಬೋದು, ಚಪಾತಿ ಜೊತೆನೂ ತಿನ್ಬೋದು, ಎಲ್ಲರ ಜೊತೆ ತಿನ್ಬೋದು. ಬನ್ನಿ ಹೇಗೆ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ. ನಾನೊಂದು ಮುನ್ನೂರು ಗ್ರಾಮಿನಷ್ಟು ಬೋನ್ಲೆಸ್ ಚಿಕನ್ ತೊಗೊಂಡಿದ್ದೀನಿ, ವಿದೌಟ್ ಸ್ಕಿನ್. ಇದು ಸ್ವಲ್ಪ ಮಾಡ್ತಾಯಿದ್ದೇನೆ ಇವತ್ತು. ಒಂದು ಕೆ ಜಿ ಚಿಕನ್ ತಂದಿದ್ದರು, ಅದರಿಂದ ನಾನೊಂದು ಮುನ್ನೂರು ಗ್ರಾಮ್ನಷ್ಟು ಬರೀ ಬೋನ್ಲೆಸ್ ಚಿಕನ್ ತೆಗೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ಈಗ ಸ್ವಲ್ಪ ಸಾಲ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನು ಅರಶಿನ, ಅರ್ಧ ಸ್ಪೂನು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಅರ್ಧ ಸ್ಪೂನು ಗರಂ ಮಸಾಲ, ಒಂದು ಸ್ಪೂನು ಪೆಪ್ಪರ್ ಪೌಡರ್, ಕಾಳು ಮೆಣಸಿನ ಪುಡಿ, ಒಂದು ಎರಡು ಚಮಚದಷ್ಟು ಅಚ್ಕಾರದ ಪುಡಿ, ಚಿಲ್ಲಿ ಪೌಡರ್ ಹಾಕಿದ್ದೀನಿ. ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೋದು ಮಾಡಿಕೊಳ್ಬೇಕು. ಇದಕ್ಕೆ ಲಿಂಬೆಹಣ್ಣು ಬೇಡ ಅಂತಾದರೆ ವೆನಿಗರ್ ಹಾಕ್ಬೋದು, ಸೋಯಾ ಸಾಸ್ ಇಷ್ಟ ಇದ್ದರೆ ಸೋಯಾ ಸಾಸನ್ನು ಹಾಕ್ಬೋದು. ನಾನು ಅದನ್ನು ಹಾಕೋದಿಲ್ಲ, ಡೈರೆಕ್ಟಲ್ಲಿ ಲಿಂಬೆಹಣ್ಣನ್ನೇ ಹಿಂಡಿ ಹಾಕ್ಕೊಂಡಿದ್ದೀನಿ. ಇದನ್ನಿನ್ನು ಮ್ಯಾರಿನೇಟ್ ಮಾಡಿ ಒಂದು ಅರ್ಧ ಗಂಟೆ ಇಡಬೇಕು. ಅರ್ಧ ಗಂಟೆ ಆಗಿದೆ ನೋಡಿ. ಇದನ್ನು ನಾನು ಫ್ರೀಜರಲ್ಲಿ ಒಂದು ಐದು ನಿಮಿಷ ಇಡ್ತೇನೆ. ಈಗ ಇದಕ್ಕೆ ಬ್ರೆಡ್ ಕ್ರಮ್ಸ್ ಬೇಕು. ಇದು ಅಂಗಡಿಯಿಂದ ತಂದ ಬ್ರೆಡ್ ಕ್ರಮ್ಸ್, ಮನೆಯಲ್ಲಿ ಕೂಡ ಮಾಡ್ಬೋದು. ಡ್ರೈ ಬ್ರೆಡ್ಡನ್ನು ಡ್ರೈ ಮಾಡಿ ಅದನ್ನು ಸ್ವಲ್ಪ ಬಿಸಿ ಮಾಡಿ ಪುಡಿ ಮಾಡಿಕೊಂಡು ಮಾಡ್ಕೊಳ್ಬೋದು. ಬ್ರೆಡ್ ತಂದದ್ದು ಏನಾದರೂ ನಮಗೆ ತಿಂದು ಎಕ್ಸ್ಟ್ರಾ ಉಳಿದ್ರೆ ಅದನ್ನು ನಾವು ಡ್ರೈ ಮಾಡಿ ಇಟ್ಕೊ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಮಗೆ ಯೂಸ್ ಆಗ್ತದೆ ಅದು ಕೂಡ. ಇದು ನಾನು ಅಂಗಡಿಯಿಂದ ತಂದಂಥ ಬ್ರೆಡ್ ಕ್ರಮ್ಸ್, ತುಂಬ ಚೆನ್ನಾಗಿರ್ತದೆ ಅಂಗಡಿಯಿಂದ ತಂದದ್ದು ಕೂಡ. ಈಗ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಂಥ ಚಿಕನ್ ಪೀಸನ್ನು ಇದಕ್ಕೆ ಕೋಟಿಂಗ್ ಕೊಡಬೇಕು. ಇದರಿಂದ ಈ ಬ್ರೆಡ್ ಕ್ರಮ್ಸಿಂದ ಕೋಟ್ ಮಾಡಬೇಕು ಈ ಪೀಸ್ಗಳಿಗೆಲ್ಲ. ಇದು ಚೆನ್ನಾಗಿ ಹಿಡ್ಕೊಳ್ತದೆ. ಎಲ್ಲ ಪೀಸ್ಗಳನ್ನು ಒಮ್ಮೆಲೆ ಕೋಟಿಂಗ್ ಮಾಡಿ ಕೂಡ ಇಟ್ಕೊಳ್ಬೋದು. ಇಟ್ಟು ಒಂದು ಐದು ನಿಮಿಷ ಆದರೂ ಏನಾಗೋದಿಲ್ಲ, ಯಾಕಂದರೆ ಚಿಕನ್ ಪೀಸಲ್ಲಿ ಮೊದಲು ಚೆನ್ನಾಗಿ ತೊಳ್ಕೊಂಡಾದ್ಮೇಲೆ ನೀರಿನ ಅಂಶ ಸ್ವಲ್ಪ ಕೂಡ ಇರಬಾರ್ದು, ಚೆನ್ನಾಗಿ ಹಿಂಡಿ ತೆಗೆದುಕೊಳ್ಬೇಕು. ಇದು ನಾನು ಬೋನ್ಲೆಸ್ ಚಿಕನ್ ತಗೊಂಡಿದ್ದೇನೆ. ವಿತ್ ಬೋನ್ ಕೂಡ ತಗೋಬೋದು, ಆದರೆ ವಿತ್ ಸ್ಕಿನ್ ತಗೊಳ್ಬಾರ್ದು, ವಿದೌಟ್ ಸ್ಕಿನ್ನೇ ತಗೊಳ್ಬೇಕು. ನಾನೀಗ ವಿದೌಟ್ ಸ್ಕಿನ್ ತಗೊಂಡಿದ್ದೀನಿ. ನಾನು ಇವತ್ತು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೇನೆ, ಮಕ್ಕಳಿಗೆ ಬೇಕಾಗಿ ಮಾಡ್ತಾಯಿರೋದು. ನಿಮಗೆ ಖಾರ ಏನಾದರೂ ಜಾಸ್ತಿ ಬೇಕಿದ್ದರೆ ಖಾರ ಜಾಸ್ತಿ ಹಾಕಿಕೊಳ್ಬೋದು. ಕೆಲವರಿಗೆ ತುಂಬ ಸ್ಪೈಸಿ ಬೇಕು ಬೇಕಾಗ್ತದೆ, ಆಗ ಗ್ರೀನ್ ಚಿಲ್ಲಿ ಸಾಸ್ ಕೂಡ ಹಾಕಿಕೊಳ್ಬೋದು. ನನಗೆ ಹಾಕೋದಿಲ್ಲ. ಸ್ವೀಟು ಬೇಕಾ ಬೇಕಾದವರು ಟೊಮೆಟೊ ಸಾಸ್ ಕೂಡ ಹಾಕ್ಕೊಳ್ ಹಾಕಿಕೊಳ್ಬೋದು. ನಾನು ಅದೇನು ಹಾಕೋದಿಲ್ಲ, ಸಿಂಪಲ್ಲಾಗಿ ಮಾಡ್ತೇನೆ, ಈಸಿಯಾಗಿ ಮಾಡ್ತಿದ್ದೇನೆ. ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಕೋಟಿಂಗ್ ಆಗಿದೆ.
ಈಗ ನಾನು ಒಂದು ಪ್ಯಾನಲ್ಲಿ ಎಣ್ಣೆ ಕೂಡ ಬಿಸಿ ಆಗಲಿಕ್ಕೆ ಇಟ್ಟಿದ್ದೆ, ಬಿಸಿಯಾಗಿದೆ. ಫಸ್ಟಿಗೆ ಎಣ್ಣೆ ತುಂಬ ಕಾದಿರಬೇಕು, ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಪೀಸನ್ನು ಹಾಕಿಕೊಂಡಾಯಿತು. ಪೀಸನ್ನು ಹಾಕಿ ಐದು ನಿಮಿಷ ಮುಟ್ಟಬಾರ್ದು, ಕೋಟಿಂಗ್ ಬಿಡ್ತದೆ. ಮತ್ತು ಅದು ಸ್ವಲ್ಪ ಬೆಂದಾಗ ಆದಾಗ ಕಂದು ಕಲ್ಲರಿಗೆ ಬರ್ತದಲ್ಲ, ಆಗ ನಾವು ಅದನ್ನು ಉಲ್ಟ ಹಾಕಿದ್ರಾಯಿತು. ಈಗ ನೋಡ್ತಿರ್ಬೋದು ನೀವು, ಸ್ವಲ್ಪ ಕೂಡ ಬ್ರೆಡ್ ಕ್ರಮ್ಸ್ ಬಿಡ್ತಾ ಇಲ್ಲ, ಬಿಡೋದಿಲ್ಲ ಅದು. ಚೆನ್ನಾಗಿ ನಾವು ಮ್ಯಾರಿನೇಟ್ ಮಾಡಿ ಮಾಡಿ ಅರ್ಧ ಗಂಟೆ ಇಟ್ಟು ಆಮೇಲೆ ಕೋಟಿಂಗಿಗೆ ಈ ಬ್ರೆಡ್ ಕ್ರಮ್ಸನ್ನು ಹಾಕಿದಾಗ ಕೂಡ ಅದು ಚೆನ್ನಾಗಿ ಕೋಟಿಂಗ್ ಆಗ್ತದೆ, ಬಿಡೋದಿಲ್ಲ. ನೋಡಿ ಈಗ ಒಂದು ಸೈಡು ಬೆಂದಿದೆ, ಇನ್ನೊಂದು ಸೈಡು ಬೇಯಿಸ್ಕೊಳ್ತಾ ಇದ್ದೇನೆ. ಗ್ಯಾಸನ್ನು ಹೈ ಫ್ಲೇಮ್ನಲ್ಲಿ ಇಟ್ಟರೆ ಇಟ್ಟರೆ ಬ್ರೆಡ್ ಕ್ರಮ್ಸ್ ಸೀದು ಹೋಗ್ತದೆ. ಅಂದರೆ ಅದು ಸ್ವೀಟ್ನೆಸ್ ಇರ್ತದಲ್ಲ, ಸ್ಮೂತಾಗಿರ್ತದಲ್ಲ, ಮತ್ತು ಪೀಸಿಂದೆಲ್ಲ ಬಿಟ್ಕೊಳ್ತದೆ. ಅದಕ್ಕೆ ನಾನು ಹೇಳಿದ್ದು ಸ್ಪೂನ್ ಹಾಕಬಾರ್ದು, ಒಂದು ಐದು ನಿಮಿಷ ಅದು ಬೆಂದಾದಮೇಲೆ ಲೋ ಫ್ಲೇಮ್ನಲ್ಲಿ ಇಟ್ಕೊಳ್ಬೇಕಂತ. ಮಿಕ್ಕಿರುವ ಪೀಸ್ಗಳೆಲ್ಲ ಕೋಟಿಂಗ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ನಾನು ಮೊದಲಿಗೆ ಹಾಕಿ ಕೂಡ ಪ್ಲೇಟ್ ಸ್ವಲ್ಪ ಸಣ್ಣದಾಗಿತ್ತು, ಕ್ರಮ್ಸ್ ಅದು ಹೊರಗಡೆ ಎಲ್ಲ ಚೆಲ್ತದಂತ ನಾನು ಬೇರೆ ಪ್ಲೇಟಿಗೆ ಹಾಕಿಕೊಂಡೆ. ಈಗ ಎಲ್ಲ ನಾನು ಕೋಟಿಂಗ್ ಮಾಡಿ ಇಟ್ಕೊಳ್ತೇನೆ. ಸುಲಭ ಆಗ್ತದೆ ಕೋಟಿಂಗ್ ಮಾಡಿ ಇಟ್ಕೊಂಡ್ರೆ. ಅದು ಬೆಂದ ತಕ್ಷಣ ತೆಗೆದ ತಕ್ಷಣ ಇದು ಹಾಕೋದಲ್ವ, ಇಲ್ಲದ್ರೆ ಒಂದು ಐದು ನಿಮಿಷ ವೆಯ್ಟ್ ಮಾಡಬೇಕಾಗ್ತದೆ. ಚೆನ್ನಾಗಿ ಕೋಟ್ ಮಾಡಿದರೆ ಆಯ್ತು ಎಲ್ಲದಕ್ಕೆ. ಏನು ಕಷ್ಟನೇ ಇಲ್ಲ, ತುಂಬ ಸುಲಭ, ತುಂಬ ಬೇಗನೆ ಆಗ್ತ ಆಗ್ತದೆ ಇದು ಮಾಡಲಿಕ್ಕೆ. ತುಂಬ ಚೆನ್ನಾಗಿ ಕೂಡ ಇರ್ತದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಎಲ್ಲರೂ. ಕೋಟಿಂಗ್ ಮಾಡುವಾಗ ಮಾತ್ರ ಜಾಸ್ತಿ ಲೆಮನ್ ಎಲ್ಲ ಹಾಕಬಾರ್ದು, ಸ್ವಲ್ಪನೇ ಲೆಮನ್ ಹಾಕಬೇಕು ಟೇಸ್ಟಿಗೆ ಅಷ್ಟೇ. ಮತ್ತು ಅದು ನೀರು ನೀರು ಬಿಟ್ಕೊಂಡ್ರೆ ಬ್ರೆಡ್ ಕ್ರಮ್ಸ್ ಚೆನ್ನಾಗಿ ಕೋಟಿಂಗ್ ನಿಲ್ಲೋದಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ ನಾನು. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಸುಲಭವಾಗಿ ನಾನು ಮಾಡ್ತಾಯಿದ್ದೇನೆ, ನೀವು ನೋಡ್ಬೋದು. ಜಸ್ಟ್ ಅದನ್ನು ಬ್ರೆಡ್ ಕ್ರಮ್ಸಲ್ಲಿ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು, ಚೆನ್ನಾಗಿ ಅದು ಕೋಟಿಂಗ್ ಹಿಡ್ಕೊಳ್ತದೆ. ವಿತ್ ಸ್ಕಿನ್ ಆದರೆ ಅದು ಸ್ಕಿನ್ ಇರುವ ಇದ್ದ ಕಾರಣ ಅದಕ್ಕೆ ಕೋಟಿಂಗ್ ನಿಲ್ಲೋದಿಲ್ಲ, ಬ್ರೆಡ್ ಕ್ರಮ್ಸ್ ನಿಲ್ಲೋದಿಲ್ಲ. ಅದೊಂದು ಸ್ವಲ್ಪ ಆಯಿಲ್ ಆಯಿಲ್ ಆಗ್ತದಲ್ಲ ವಿತ್ ಸ್ಕಿನ್, ಹಾಗಾಗಿ ವಿದೌಟ್ ಸ್ಕಿನ್ನೇ ಮಾಡ್ಬೋದು. ಮತ್ತು ಲೆಗ್ ಪೀಸ್ ಈ ಥರ ದೊಡ್ಡ ದೊಡ್ಡ ಪೀಸ್ಗಳು ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರ್ತದೆ. ಅದು ಸ್ವಲ್ಪ ಬೇಯಲಿಕ್ಕೆ ಟೈಮ್ ಬೇಕಾಗ್ತದೆ. ನಮಗೆ ಈ ಥರ ಸಣ್ಣ ಸಣ್ಣ ಪೀಸ್ಗಳು ಇಷ್ಟ ಅಂದರೆ ಕರ್ಮ ಕರ್ಮ ಅಂತ ಚೆನ್ನಾಗಿರ್ತದೆ ದೊಡ್ಡ ಪೀಸ್ಗಿಂತ. ಇದೆಲ್ಲ ಕಡೆ ಟೇಸ್ಟಿಯಾಗಿರ್ತದಲ್ವ, ಅದಕ್ಕೆ ನಾವು ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಳೋದು ಯಾವಾಗಲೂ. ಈಗ ನೋಡುವ ಹೇಗೆ ಬೆಂದಿದೆ ಅಂತ, ಬೇಯ್ತಾ ಬಂದಿದೆ. ಈಗ ಇದನ್ನು ಒಂದು ಪ್ಲೇಟಿಗೆ ತೆಗೆದು ಹಾಕಿಕೊಳ್ತಿದ್ದೀನಿ. ಈಗ ಮಿಕ್ಕಿರುವ ಪೀಸ್ಗಳನ್ನು ಹಾಗೆ ಹಾಕಿಕೊಂಡು ಬೇಯಿಸ್ಕೊಳ್ತಾ ಇದ್ದೇನೆ. ಈಗೆಲ್ಲ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ಬೋದು. ಹಾಗೆ ತಿನ್ನಲಿಕ್ಕೆ ಕೂಡ ತುಂಬ ಚೆನ್ನಾಗಿರ್ತದೆ, ಸ್ವೀಟ್ ಸ್ವೀಟಾಗಿ. ಕೆಲವರಿಗೆ ಟೊಮೆಟೊ ಸಾಸ್, ಮಯೋನೀಸ್ ಎಲ್ಲ ಹಾಕಿ ತಿಂತಾರೆ. ನಾವು ಹಾಗೆ ರೈಸ್ ಜೊತೆ ತಿಂತೇವೆ, ಮಕ್ಕಳು ಹಾಗೆ ತಿಂತಾರೆ. ತುಂಬ ಚೆನ್ನಾಗಿರ್ತದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಯಾವ ಥರ ಆಗ್ತದೆ ಅಂತ. ತುಂಬ ಚೆನ್ನಾಗಿ ಆಗ್ತದೆ, ಹಂಡ್ರೆಡ್ ಪರ್ಸೆಂಟೇಜ್ ತುಂಬ ಚೆನ್ನಾಗಿ ಆಗ್ತದೆ. ಅದಕ್ಕೆ ನಾನು ತೋರಿಸ್ತಾ ಇದ್ದೇನೆ. ನೀವು ಒಮ್ಮೆ ಟ್ರೈ ಮಾಡಿ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.